ಇದು ಆನೆ ತಲೆ ದಿಂಬದಲ್ಲಿ ಅಮಾವಾಸ್ಯೆ ಪ್ರಯುಕ್ತ ಈ ರೀತಿ ಜಾಮ್ ಆಗಿದೆ. ಇದೇನು ಸುರಿತದಲ್ಲಪ್ಪ ಬಸ್ಸಿಂದ, ನೋಡಿ ಈ ರೀತಿ ಜಾಮ್ ಆಗ್ಬಿಟ್ಟಿದೆ. ಹಾಂ, ಆನೆ ತಲೆ ದಿಂಬ ನೋಡೋಣ, ಸ್ವಲ್ಪ ಮುಂದೆ ಹೋಯ್ತೀನಿ ನಾನು, ಜಾಗ ಮಾಡ್ಕೊ ಹೋಯ್ತೀನಿ, ತಲೆ ಕೆಡಿಸ್ಕೊಬೇಡಿ. ನಾವೊಂಥರ ವಿಚಿತ್ರವಾದ ನನ್ನ ಮಗ, ನುಕ್ಕೊಂಡು ಹೋಯ್ತಾ ಇರೋದೆ. ನೋಡಿ ಎಲ್ಲಿ ಗಂಟೆ ಜಾಮ್ ಆಗಿದೆ ಅಂದರೆ ನೋಡ್ಕೊಳ್ಳಿ. ಇಲ್ಲಿ ಇದು ಸಹಜ, ಆವಾಗವಾಗ ಜಾಮ್ ಆಯ್ತಾನೆ ಇರ್ತದೆ. ಆದ್ದರಿಂದ ನಾನು ರಿಕ್ವೆಸ್ಟ್ ಮಾಡೋದೇನಪ್ಪ ಅಂದರೆ, ಆನೆ ತಲೆ ದಿಂಬ ಏನಿದೆ ಇದು ರಸ್ತೆ ಅಗಲೀಕರಣ ಆಗಬೇಕು ಅಷ್ಟೇ. ಇದೊಂದು ರಿಕ್ವೆಸ್ಟ್ ಹಾಕ್ತೀನಿ ಅಷ್ಟೇ. ಯಾವಾಗಲೂ ಜಾಮ್ ಆಗ್ತಾ ಇರ್ತದೆ ಇಲ್ಲಿ ನೋಡಿ. ಹಾಂ, ಅಮಾವಾಸ್ಯೆ ವಿಶೇಷ ದಿನಗಳು ಇಲ್ಲಿ ಪೊಲೀಸ್ನವ್ರು ಇರ್ತಾರೆ ಯಾವಾಗಲೂ. ಅಮಾವಾಸ್ಯೆ ವಿಶೇಷ ದಿನಗಳು ಇದ್ದರೂ ಏನೂ ಪ್ರಯೋಜನ ಇಲ್ಲ. ಯಾಕಂದರೆ ಪ್ರಯೋಜನ ಇಲ್ಲ ಅಲ್ಲ, ಅವ್ರು ಇರೋದ್ರಿಂದನೇ ಟ್ರಾಫಿಕ್ ಜಾಮ್ ಕ್ಲಿಯರ್ ಆಗೋದು. ಅಂದರೆ ಅವರಿದ್ರೂ ಜಾಮ್ ಆಗುತ್ತೆ, ಅರ್ಥ ಆಯ್ತಾ? ಏನು ಮಾಡೋಕ್ಕಾಗಲ್ಲ, ಜಾಮ್ ಆಗೇ ಆಗುತ್ತೆ. ಯಾಕಂದ್ರೆ ರಸ್ತೆ ಕಿರಿದಾದ ರಸ್ತೆ, ಇದನ್ನ ಸರಿಪಡಿಸ್ತಕ್ಕಂಥದ್ದೇ ಪೊಲೀಸ್ನವರು, ನಮ್ಮ ಮತ್ತು ಗೃಹ ರಕ್ಷಕ ಸಿಬ್ಬಂದಿ ವರ್ಗದವರು. ನೋಡಿ ಇಲ್ಲಿ ಇದ್ದಾರೆ ನೋಡಿ, ಸಾಹೇಬ್ರೆ ನಿಂತವರೆಲ್ಲಪ್ಪ, ಇನ್ಸ್ಪೆಕ್ಟ್ರು. ನಮ್ಮ ಸಾಹೇಬರು ಕರ್ತವ್ಯ ಮಾಡ್ತಾವ್ರೆ ಆನೆ ತಲೆ ದಿಂಬದಲ್ಲಿ. ಇನ್ಸ್ಪೆಕ್ಟ್ರೇ ಡ್ಯೂಟಿ ಮಾಡ್ತಾ ನಿಂತವ್ರೆ. ಜವಾಬ್ದಾರಿಗಳು ಹೆಚ್ಚಾದಂತಹ ಸಂದರ್ಭದಲ್ಲಿ ಎಲ್ಲ ಕಡೆನೂ ಮುಂದಾಳತ್ವವನ್ನು ಹಿರಿಯ ಅಧಿಕಾರಿಗಳು ತೆಗೆದುಕೊಳ್ಬೇಕಾಗತ್ತೆ. ಸೊ ಅದಕ್ಕೆ ತಾವು ವೀಕ್ಷಣೆ ಮಾಡಿದ್ದೀರ, ಇನ್ಸ್ಪೆಕ್ಟ್ರು ಸಾಹೇಬರು ಅಲ್ಲೇ ನಿಂತಿದ್ದಾರೆ ನೋಡಿ. ಎಷ್ಟು ಜಾಮ್ ಆಗಿದೆ, ಎಲ್ಲಿ ತನಕ ಜಾಮ್ ಆಗಿದೆ. ಅಮಾವಾಸ್ಯೆ ದಿವಸಗಳು, ವಿಶೇಷ ದಿನಗಳು ನೋಡಿ ಇದೇ ಸಮಸ್ಯೆ. ಯಾಕಂದ್ರೆ ಕಿರಿದಾದ ರಸ್ತೆ ನೋಡಿ, ಅದಕ್ಕೋಸ್ಕರ ಕಿರಿದಾದ ರಸ್ತೆ. ಆದ್ದರಿಂದ ಸೊ ಇದನ್ನೆಲ್ಲ ಸಮಸ್ಯೆ ನೀಗಬೇಕಂದ್ರೆ ರಸ್ತೆ ಅಗಲೀಕರಣ ಆಗಬೇಕು. ನಾನು ಸಂದಿಗೆ ಮುಂದೆ ನುಕ್ಕೊಂಡು ಹೆಂಗೆ ಮಾಡ್ಕೊ ಹೋಯ್ತೀನಿ. ಯಾಕಂದ್ರೆ ರಸ್ತೆ ಬಗ್ಗೆ ನಾವು ಭಾಳ ಅರ್ಧ ಕುಡ್ಕೊಂಡಿದ್ದೀವಿ, ಅದಕ್ಕೋಸ್ಕರ. ಓಹೋ ಹೋ ಹೋ.
ಇವತ್ತು ಭಯಂಕರ ಪಾಡು ಬಿಡ್ರಿ, ಎಲ್ಲೂ ನುಗ್ಗಕ್ಕಾಗಲ್ಲ, ಸಿಕ್ಕಾಪಟ್ಟೆ ಜಾಮ್ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ನೋಡಿ ಎಲ್ಲಿ ಗಂಟೆ ಜಾಮ್ ಆಗಿದೆ. ಒಬ್ಬ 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 ಅಲ್ಲಿ ತನಕನೂ ಜಾಮೆ. ಇದ್ಯಾಕೆ ನಿಲ್ಸ್ಕೊಂಡ್ರು ಅಣ್ಣವರು? ಹೊಗೆ ಮಾದಪ್ಪ, ನಾನು ಸಂದಿಲ್ ನುಗ್ಕೊಂಬಂದ್ಬಿಟ್ಟೆ. ಅದೇನೋ ಗಾಡಿ ಪ್ರಾಬ್ಲಮ್ ಅನ್ಸುತ್ತೆ ಪಾಪ. ಓ ಹೋ ಹೋ ಹೋ, ಇಲ್ಲಿ ಗಂಟನೂ ಜಾಮೆ ಗುರು. ಛೇ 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 ಛೇ. ಈ ವಿಶೇಷ ದಿನಗಳು ಪೊಲೀಸ್ನವ್ರಿಗೆ ಘನವಾದ ಹಿಂಸೆ, ಭಾರಿ ಹಿಂಸೆ. ನಾವೇ ನಾವೇ ನೋಡ್ರಿ. ಎಷ್ಟುದ್ದ ಜಾಮ್ ಆಗಿದೆ. ಆನೆ ತಲೆ ದಿಂಬದಿಂದ ಇಲ್ಲಿ ತನಕ ರಸ್ತೆ ಜಾಮ್ ಆಗಿದೆ, ನೋಡ್ಕೊಳ್ಳಿ. ಓಕೆ, ಹಾಂ ನೋಡಿ ಇಲ್ಲಿ ಕ್ಲಿಯರಪ್ಪ. ಹಾಂ, ಇಲ್ಲಿ ಗೆಂಡಾಗಿದೆ. ಸೊ ರಸ್ತೆ ಅಗಲೀಕರಣ ಆಗಬೇಕು ಅಂತ ಹೇಳೋದಕ್ಕೆ ಇಚ್ಛಿಸ್ತೀನಿ ಅಷ್ಟೇ, ಇನ್ನೇನಿಲ್ಲ. ಧನ್ಯವಾದಗಳು. ಉಗೇ ಮಾದಪ್ಪ. ಸೊ ಮುಂದಿನ ವಿಡಿಯೋ ಅಮಾವಾಸ್ಯೆ ಪ್ರಯುಕ್ತ ಸ್ವಾಮಿಯವ್ರ ದರ್ಶನ ಮಾಡಿ.